ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಂದಿನ ಬೆಂಗಳೂರಿನ ಯಶವಂತಪುರ ಮಾರುಕಟ್ಟೆಯಲ್ಲಿನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ಕೊಂಡು ಬರೋಣ ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ, ಈ ಒಂದು ಚಾನಲ್ನಲ್ಲಿ ನಾವು ಯಾವುದೇ ಮಾರುಕಟ್ಟೆಗಳ ಬೆಲೆಗಳ ಅಪ್ಡೇಟನ್ನು ನೀಡ್ತಾ ಇರ್ತೀವಿ ಸ್ನೇಹಿತರೆ. ಅದಕ್ಕೆ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಿದ್ದರೆ ಇಂದಿನ ಬೆಂಗಳೂರಿನ ಯಶವಂತಪುರ ಮಾರುಕಟ್ಟೆಯಲ್ಲಿನ ಈರುಳ್ಳಿಯ ಮಾರುಕಟ್ಟೆ ಬೆಲೆ ನೋಡೋದಾದರೆ, 1 ಕೆಜಿಗೆ ಕೇವಲ 3 ರೂಪಾಯಿದಿಂದ 21 ರೂಪಾಯಿವರೆಗೂ ಗರಿಷ್ಠ ಬೆಲೆ ಇರುವಂಥದ್ದು ಸ್ನೇಹಿತರೆ. ಸಣ್ಣ ಈರುಳ್ಳಿ, ಡ್ಯಾಮೇಜ್ ಆಗಿರತಕ್ಕಂಥ ಈರುಳ್ಳಿ, ಡ್ರೈ ಆಗದೇ ಇರತಕ್ಕಂತಹ ಈರುಳ್ಳಿ ಕೇವಲ 1 ಕೆಜಿಗೆ 3 ರೂಪಾಯಿದಿಂದ ಗರಿಷ್ಠ ಬೆಲೆ 21 ರೂಪಾಯಿವರೆಗೂ ಗರಿಷ್ಠ ಬೆಲೆ ಇದೆ ಸ್ನೇಹಿತರೆ. ಡ್ರೈ ಆಗಿರ್ತಕ್ಕಂಥ ಈರುಳ್ಳಿ, ದಪ್ಪ ಈರುಳ್ಳಿ 21 ರೂಪಾಯಿವರೆಗೂ ಗರಿಷ್ಠ ಬೆಲೆ ಇರುವಂಥದ್ದು ಸ್ನೇಹಿತರೆ 1 ಕೆಜಿಗೆ. ಹಾಗಿದ್ರೆ ಒಂದು ಕ್ವಿಂಟಲ್ ಲೆಕ್ಕ ನೋಡೋದಾದರೆ, ಒಂದು ಕ್ವಿಂಟಲ್ಗೆ ಕೇವಲ 200-300 ರೂಪಾಯಿದಿಂದ ಹಿಡಿದು 2100, 200 ರೂಪಾಯಿವರೆಗೂ ಗರಿಷ್ಠ ಬೆಲೆ ಇದೆ ಸ್ನೇಹಿತರೆ. ಅಂದರೆ ಇಲ್ಲಿ ಬೆಂಗಳೂರಿನ ಯಶವಂತಪುರ ಮಾರುಕಟ್ಟೆಯಲ್ಲಿ ಮಹಾರಾಷ್ಟ್ರದ ದಪ್ಪ ಈರುಳ್ಳಿಗೆ ರೇಟ್ ಜಾಸ್ತಿ ಇರುವಂಥದ್ದು ಸ್ನೇಹಿತರೆ. 1 ಕೆಜಿಗೆ 22 ರೂಪಾಯಿವರೆಗೂ ಇರುವಂಥದ್ದು. ಆದರೆ ಕರ್ನಾಟಕದ ಈರುಳ್ಳಿಗೆ ಏನಿದೆ ರೇಟು, 1800 ರೂಪಾಯಿವರೆಗೂ ಮಾತ್ರ ಗರಿಷ್ಠ ಬೆಲೆ ಇದೆ ಸ್ನೇಹಿತರೆ. ಇದಿಷ್ಟು ಇಂದಿನ ಬೆಂಗಳೂರಿನ ಯಶವಂತಪುರ ಮಾರುಕಟ್ಟೆಯಲ್ಲಿನ ಈರುಳ್ಳಿಯ ಮಾರುಕಟ್ಟೆ ಬೆಲೆಯಾಗಿತ್ತು. ಧನ್ಯವಾದಗಳು ಸ್ನೇಹಿತರೆ.